ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನನ್ನ ಕಡೆಯಿಂದ ಮತ್ತು ನನ್ನ SV Seva Tech YouTube channel ಕಡೆಯಿಂದ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಏನು ನಾವು ಸಾಮಾನ್ಯವಾಗಿ ಎಲ್ರಿಗೂ ರೂಢಿಯಲ್ಲಿರುವಂಥ ಒಂದು ಬೆಳೆ ವಿಮೆಯನ್ನು ಕಟ್ಟೋದು. ಬೆಳೆ ಏನಾದರೂ ವಿಪತ್ತಿಗೆ ಒಂದು ಏನಾದರೂ ನಾಶವಾದಾಗ ನಮಗೆ ಒಂದು ಬೆಳೆ ವಿಮೆಯನ್ನು ನಾವು ಇನ್ಸೂರೆನ್ಸನ್ನು ನಾವು ಮಾಡಿದರೆ ಆ ಒಂದು ಗೌರ್ಮೆಂಟಿಂದ ಒಂದು ಇನ್ಸೂರೆನ್ಸ್ ಅಮೌಂಟು ನಿಮಗೆ ಯಾರು ಮಾಡಿರ್ತಾರೋ ಈ ಒಂದು ಅರ್ಜಿಯನ್ನು ಅವರಿಗೆ ಈ ಒಂದು ಇನ್ಸೂರೆನ್ಸ್ ಅವರಿಗೆ ಬರುತ್ತೆ. ಈ ಒಂದು ಅರ್ಜಿಯನ್ನು ನಾವು CSC ಮುಖಾಂತರ ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ಸ್ಟೆಪ್ ಬೈ ಸ್ಟೆಪ್ ನೋಡ್ರಿ, ನಿಮಗೆ ಎಲ್ಲ ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಇಲ್ಲಿವರೆಗೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋವನ್ನು, ಯಾವುದೇ ಒಂದು ಮಾಹಿತಿಯ ವಿಡಿಯೋವನ್ನು ನಿಮಗೆ ನಾನು ಇಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಎಲ್ಲ ಒಂದು ಮಾಹಿತಿನೂ ಕೂಡ ನಿಮಗೆ ನೋಟಿಫಿಕೇಷನಲ್ಲಿ ಹೋಗಿ ನೀವು ಕ್ಲಿಕ್ ಮಾಡೋದ್ರಿಂದ ನನ್ನ ಚಾನಲನ್ನು ನೀವು ನೋಡ್ಬೋದು. ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು ನಮ್ಮ ಕರ್ನಾಟಕದ ವೆಬ್ಸೈಟ್ ಆದಂಥ ಬೆಳೆ ವಿಮೆಯ ಒಂದು ಇನ್ಸೂರೆನ್ಸ್ ವೆಬ್ಸೈಟ್ ಆದ ಸಂರಕ್ಷಣಾ ಕರ್ನಾಟಕ ಅಂತೇಳಿ ನೀವು ಟೈಪ್ ಮಾಡಿ. ಗೂಗಲ್ಗೆ ಹೋಗಿ ಟೈಪ್ ಮಾಡಿದ ತಕ್ಷಣ ಸಂರಕ್ಷಣಾ ಕರ್ನಾಟಕ ಅಂತೇಳಿ ಒಂದು ಮೊದಲನೇ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ನಾವು ಮುಂದೆ ಅಂತ ಮೇಲೆ ಕ್ಲಿಕ್ ಮಾಡಬೇಕು. ಮುಂದೆ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಮೇಲೆ ಪೇಜ್ ಓಪನ್ ಆದಾಗ ಇಲ್ಲಿ ಫಾರ್ಮರ್ಸ್ ಅಂತ ಒಂದು ಡೀಟೇಲ್ಸ್ ಇದೆ. ಇಲ್ಲಿ ನೀವು ಹೋಗಿ ನಿಮ್ಮ ಪ್ರೀಮಿಯಮ್ನ ಕ್ಯಾಲ್ಕುಲೇಟ್ ಮಾಡ್ಬೋದು, ಆಮೇಲೆ ಚೆಕ್ ಮಾಡ್ಬೋದು, ಸ್ಟೇಟಸ್ನ ಚೆಕ್ ಮಾಡ್ಬೋದು, ಆಮೇಲೆ ಪಂಚಾಯತ್ ವೈತು ಬೆಳೆಗಳನ್ನು ಚೆಕ್ ಮಾಡ್ಬೋದು, ಹಾಗೆ ಕಟ್ ಆಫ್ ಡೇಟನ್ನು ಇಲ್ಲಿ ಚೆಕ್ ಮಾಡ್ಬೋದು, ಸರ್ವೆ ಡೇಟನ್ನು ಚೆಕ್ ಮಾಡ್ಬೋದು. ಈ ರೀತಿಯಾಗಿ ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಇಲ್ಲಿ ಎಲ್ಲ ಡೀಟೇಲ್ಸ್ನ ಇಲ್ಲಿ ಪಡಿಬೋದು. ಅದಾದಮೇಲೆ ನಾವಿಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಏನು CSC ಒಂದು ಕ್ರೆಡೆನ್ಷಿಯಲ್ ಆಗಿ ನಮಗೆ ಯೂಸರ್ ID ಪಾಸ್ವರ್ಡ್ನ ಕೊಟ್ಟಿರ್ತಾರೆ. ಅದನ್ನು ಹಾಕಿ ನಾವಿಲ್ಲಿ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಯೂಸರ್ ID password ಮತ್ತು ಕೆಳಗೆ ಕೊಟ್ಟ ಲಾಗಿನ್ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಇವಾಗ ಒಂದು ಹೊಸದಾಗಿ ನಾವು ಲಾಗಿನ್ ಕ್ರೆಡೆನ್ಷಿಯಲ್ಗೆ ಜನ್ರೇಟ್ OTPನ ಹಾಕಿ ಜನ್ರೇಟ್ OTP ಮೇಲೆ ಕ್ಲಿಕ್ ಮಾಡಿ ನಾವು ಒಂದು OTPನ ಹಾಕಿ ನಾವಿಲ್ಲಿ ಇಲ್ಲಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಈ ವರ್ಷದಿಂದ ಈ ರೀತಿ ಚೇಂಜಸ್ ಆಗಿದೆ. ನಾವೇನು CSC IDಗೆ ಕೊಟ್ಟಿರುವಂಥ ರಿಜಿಸ್ಟ್ರೇಷನ್ ಮಾಡಿರುವಂಥ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿಬಿಟ್ಟು ನಾವು ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ ಹಾಕಿ ನಾವು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ನಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಮ್ಮ CSC ID ಅದು ಇಲ್ಲಿ ಶೋ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಇಲ್ಲಿ ನಮಗೆ ಎಷ್ಟು ಅಪ್ಲಿಕೇಶನ್ ನಾವು ಇದು ಮಾಡಿದ್ದೀವಿ, ಪೇಮೆಂಟ್ ಎಷ್ಟು ಸಕ್ಸಸ್ಫುಲಿ ಮಾಡಿದ್ದೀವಿ, ಎಲ್ಲ ಡೀಟೇಲ್ಸು ಕೂಡ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಅದಾದಮೇಲೆ ನಾವು ಇಲ್ಲಿ ಹೊಸದಾಗಿ ಎಂಟ್ರಿ ಮಾಡೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಚೇಂಜಸ್ನ ಮಾಡಿದ್ದಾರೆ ಈ ವರ್ಷದಿಂದ. ಒಂದು ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ರಪೋರ್ಷನ್ ಅಪ್ಲಿಕೇಶನ್ ಫಾರಮ್ ಎಂಟ್ರಿ ಅಂತ ಮೇಲೆ ಕ್ಲಿಕ್ ಮಾಡಿ. ಎಂಟ್ರಿ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಯಾರ ಒಂದು ಅರ್ಜಿದಾರರು, ಯಾರ ಒಂದು ಬೆಳೆ ವಿಮೆಯನ್ನು ನಾವು ಹಾಕ್ತೀವೋ ಅವರ ಒಂದು ಆಧಾರಲ್ಲಿರೋ ಥರ ಹೆಸರನ್ನು ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ವ್ಯಾಲಿಡೇಟ್ ಆಧಾರ್ ಮೇಲೆ ಹೋಗಬೇಕಾಗುತ್ತೆ. ನಾವಿಲ್ಲಿ ಅವರ ಆಧಾರಲ್ಲಿರೋ ಥರ ಹೆಸರನ್ನು ಟೈಪ್ ಮಾಡಿ ಅವರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಅವ್ರು ಮತ್ತೆ ಇಲ್ಲಿ ಆಧಾರಲ್ಲಿರೋ ಥರ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲಿ ಅವರ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಾವು ಸಲ್ಲಿಸು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಅವರ ಹೆಸರು ಮತ್ತು ಆಧಾರ್ ನಂಬರ್ನ ಎಂಟ್ರಿ ಮಾಡಿದ್ದೀನಿ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಫಾರಂ ಎಂಟ್ರಿ ಆಗುವಂಥ ಒಂದು ಫಾರಂ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇದೆ, PMFBY ಮತ್ತು WBCIC ಅಂತೇಳಿ. PMFBY ಅಂದರೆ ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ, WBCIC ಅಂದರೆ IS ಅಂದರೆ ಏನು weather based crop insurance scheme ಅಂತೇಳಿ. ನಾವಿಲ್ಲಿ ಯಾವ ಒಂದು ಬೆಳೆಗೆ ಯಾವ ಸ್ಕೀಮ್ ಬರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಆ ಸ್ಕೀಮ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾ. ಆ ಒಂದು ಯಾವ ಒಂದು ಬೆಳೆ ಯಾವ ಸ್ಕೀಮಿಗೆ ಬರುತ್ತೆ ಅಂತೇಳಿ ನಮಗೆ ಗೊತ್ತಿರುತ್ತಲ್ಲ, ಆ ಒಂದು ಸ್ಕೀಮಿನ ಮೇಲೆ ನಾವು ಕ್ಲಿಕ್ ಮಾಡಿ ಇಲ್ಲಿ ಅವರ ಒಂದು ಸೇವಿಂಗ್ ಅಕೌಂಟ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಸೇವಿಂಗ್ ಅಕೌಂಟ್ ನಂಬರ್ ಇದ್ರ ಮೇಲೆ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ ಅವರ ಒಂದು ಏನು ಮೇಜರ್ ಅಥವಾ ಅದರ್ ಬೇಸ್ಡ್ ಅದ್ರ ಮೇಲೆ ನಾವಿಲ್ಲಿ ಡಿಸ್ಟಿಕ್ಕು ಮತ್ತು ಇದನ್ನು ತಾಲೂಕು ಮತ್ತು ಇನ್ಸೂರೆನ್ಸ್ ಪಂಚಾಯತ್ಗಳನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ಇವಾಗ ನಾವು ಅಕೌಂಟ್ ನಂಬರ್ನ ಎಂಟ್ರಿ ಮಾಡೋಣ. ಅಕೌಂಟ್ ನಂಬರ್ನ ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಇಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಅವರ ಒಂದು ಪಂಚಾಯತನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಇಲ್ಲಿ ಕ್ರಾಪ್ ಯಾವುದು ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನಮಗಿಲ್ಲಿ ಆಧಾರ್ ಡೀಟೇಲ್ಸ್, ಅವರ FID, ಇಲ್ಲಿ ಒಂದು ಬೆಳೆ ವಿಮೆಯನ್ನು ಅವರು ಅರ್ಜಿ ಸಲ್ಲಿಸಬೇಕಂದ್ರೆ ಕಡ್ಡಾಯವಾಗಿ ಅವರು ಒಂದು FID fruits IDಯನ್ನು ಅವರು ಹೊಂದಿರಬೇಕು. ಆ ಹೊಂದಿದ್ರೆ ಮಾತ್ರ, ಮತ್ತು ಅದಕ್ಕೆ ಒಂದು ಪಾಣಿಯ ಒಂದು ಲಿಂಕ್, ಜಮೀನಿನಲ್ಲಿರುವ ಯಾವ ಜಮೀನಿರುತ್ತೋ ಆ ಒಂದು ಪಾಣಿಯ ಒಂದು FIDಗೆ ಲಿಂಕ್ ಆಗಿರಬೇಕು. ನೀವು ಅದ್ರ ಮೇಲೆ ನಾವು ಇಲ್ಲಿ ಏನು ಯೆಲ್ಲೋ ಕಲರಲ್ಲಿ FID number blink ಆಗ್ತಾ ಇದೆಯೋ ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಪಾಣಿ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಅವರ ಒಂದು FIDಗೆ ಇರುವಂಥ ಒಂದು ಪಾಣಿ ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ತೋರಿಸಿದಾಗ ನಮಗೆ ಆ ಪಾಣಿ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಒಂದು ಇಲ್ಲಿ ಕೆಳಗಡೆ ಅದು ಆ ಪಾಣಿಯ ಒಂದು ಇದು ಆಪ್ಷನ್ ಕೆಳಗಡೆ ಬಂದು ಸೇರ್ಕೊಳ್ಳುತ್ತೆ. ಅದಾದಮೇಲೆ ನಾವಿಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಸೇವ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಅದಾದಮೇಲೆ ಕ್ಲೋಸ್ಡ್ ವಿಂಡೋ ಮೇಲೆ ಕ್ಲಿಕ್ ಮಾಡಿ. ಕ್ಲೋಸ್ಡ್ ವಿಂಡೋ ಮೇಲೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಎಲ್ಲ ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟು ಅದಾದಮೇಲೆ ಅವರ ಎಲ್ಲ ಡೀಟೇಲ್ಸ್, ಅವರ ಹೆಸರು, ಅವ್ರ ಡೇಟ್ ಆಫ್ ಬರ್ತು, ಅವ್ರ ತಂದೆ ಹೆಸರು ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ನ ಮಾಡಿದ್ದಾರೆ. ಆ ಚೇಂಜಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ID ಪ್ರೂಫ್ನ ನಾವಿಲ್ಲಿ ತಗೋಬೇಕಾಗುತ್ತೆ. ಇಲ್ಲಿ ಅದರ್ಸ್ ಅಂತ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಆಧಾರ್ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಆಧಾರನ್ನು ತಗೊಂಡು ಇಲ್ಲಿ ID ಪ್ರೂಫ್ನಾಗಿ ಆಧಾರ್ ಪಾಸ್ಪರಸ್ ನೇಮ್ ಆಧಾರ್ ಅದನ್ನು ತಗೊಂಡು ನೀವು ID ಪ್ರೂಫ್ನ ಆಧಾರಾಗಿ ತಗೊಂಡು ಆಧಾರ್ ತಗೊಂಡು ಆಧಾರ್ ಅಂತ ಟೈಪ್ ಮಾಡಿ, ಆಧಾರೆಲ್ಲ ಕೊನೆಯ ಒಂದು 5 ಸಂಖ್ಯೆಯನ್ನು ಇಲ್ಲಿ ಟೈಪ್ ಮಾಡಿ. ಅದಾದಮೇಲೆ ಇಲ್ಲಿ ಎಲ್ಲ ಡೀಟೇಲ್ಸ್ ಅವ್ರದ್ದು ಶೋ ಅಪ್ ಆಗಿರುತ್ತೆ, ಚೆಕ್ ಮಾಡಿಕೊಳ್ಳಿ ಒಂದು ಸತಿ. ಅದಾದಮೇಲೆ ಅವರ ಬ್ಯಾಂಕ್ ಯಾವುದು ಅಂತ ನೀವು ಕೋಆಪ್ರೇಟಿವ್ ಬ್ಯಾಂಕ್ ಪಾಸ್ಬುಕ್ಕನೋ, ನ್ಯಾಷನಲೈಸ್ಡ್ ಪಾಸ್ಬುಕ್ನೋ ಮತ್ತು ಪ್ರೈವೇಟ್ ಬ್ಯಾಂಕ್ಗಳ ಪಾಸ್ಬುಕ್ನೋ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಆದಮೇಲೆ ನೀವು ಇಲ್ಲಿ ಒಂದು ಪಿನ್ ಕೋಡ್ನ ನೀವು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಪಿನ್ ಕೋಡ್ನ ಎಂಟ್ರಿ ಮಾಡಿದ ಇಲ್ಲಿ ಮಾರ್ಜಿನಲ್ ಫಾರ್ಮರ್ ಅಂತ ಇರುತ್ತೆ. ನೀವು ಇಲ್ಲಿ ಯಾವುದಿರುತ್ತೆ, ಮಾರ್ಜಿನಲ್ ಫಾರ್ಮರೋ, ಅದರ್ಸೋ ಅಥವಾ ಸ್ಮಾಲ್ ಫಾರ್ಮರೋ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಬ್ಯಾಂಕ್ ನೇಮ್ ಯಾವುದು, ನ್ಯಾಷನಲ್ ಬ್ಯಾಂಕ್ ಯಾವುದನ್ನು ಹಾಕಿರ್ತೀರಿ ನೀವು, ಆ ಒಂದು ಬ್ಯಾಂಕ್ ನೇಮನ್ನು ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ ಅವರ ಬ್ರಾಂಚ್ ನೇಮನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಈ ರೀತಿ ಲೀಸ್ಟ್ ಇರುತ್ತೆ. ಆ ಒಂದು ಬ್ಯಾಂಕು ಯಾವ ಬ್ರಾಂಚಿಂದಂತ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಬ್ಯಾಂಕ್ ಬ್ರಾಂಚ್ ನೇಮನ್ನು ತಗೊಂಡ್ಮೇಲೆ ನಾವಿಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ application save successfully, application number is ಅಂತ ನಮಗೆ ಬರುತ್ತೆ. ಇದನ್ನು ನೋಟ್ ಮಾಡ್ಕೊಳ್ಳಿ, ಇಲ್ಲ ಸೇವ್ ಇರುತ್ತೆ, ಓಕೆ ಪರವಾಗಿಲ್ಲ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ನಾವಿಲ್ಲಿ ಇಲ್ಲಿ ಎಂಟ್ರಿನ ಮಾಡಿದ್ವಿ ಈಗ. ಇದಾದಮೇಲೆ ಪ್ರಾಪರ್ಲಿ ಫಿಲ್ಡ್ ಪ್ರಪೋಸಲ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಮಗೆ ಈ ರೀತಿಯಾಗಿ ನಮಗೆ ಎಂಟ್ರಿ ಆಗುತ್ತೆ. ಎಂಟ್ರಿ ಬರಲಿಲ್ಲ ಅಂದರೆ ನೀವು ಇಲ್ಲಿ ಎಂಟರ್ ಪ್ರೊಫೆಷನಲ್ ನಂಬರ್ ಏನು ಸೇವ್ ಮಾಡ್ಕೊಂಡಿರ್ತೀರ ಅಲ್ಲಿ ಅದನ್ನು ಹಾಕಿ ನೀವು ಸರ್ಚ್ ಮಾಡಿದರೆ ಯಾವ ಒಂದು ಇದನ್ನು ಕೊಟ್ಟಿರ್ತೀರ, PMFBY ಕೊಟ್ಟಿರ್ತೀರೋ, WBCICS ಕೊಟ್ಟಿರ್ತೀರೋ, ಯಾವುದನ್ನು ಅದನ್ನು ಕ್ಲಿಕ್ ಮಾಡಿ ಸರ್ಚ್ ಮಾಡಿ. ಅದಾದಮೇಲೆ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಓಪನ್ ಆದಮೇಲೆ ನಾವು ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಸೆಲೆಕ್ಟ್, ಇಲ್ಲಿ ಈ ಒಂದು ಪಾಣಿಯ ಎಲ್ಲ ಡೀಟೇಲ್ಸ್ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಒಂದ್ಸತಿ ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಸೇವ್ ಓನರ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೇವ್ ಓನರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮತ್ತೆ ಒಂದು ಆಪ್ಷನ್ ಬರುತ್ತೆ ನಮಗೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಾವು ಪ್ರೀಮಿಯಂ ಕ್ಯಾಲ್ಕುಲೇಟ್ ಮಾಡೋ ಅಂತ ಒಂದು ಬರುತ್ತೆ. ಇಲ್ಲಿ ಟೈಪ್ ಮಾಡಿ.
ಇಲ್ಲಿ ಜೀರೋನ ಟೈಪ್ ಮಾಡಿ, ಇಲ್ಲಿ 20 ಟೈಪ್ ಮಾಡಿ, ಇಲ್ಲಿ ಜೀರೋನ ಟೈಪ್ ಮಾಡಿ. ಅದಾದಮೇಲೆ ಪ್ರೀಮಿಯಂ ಮೇಲೆ ಕ್ಲಿಕ್ ಮಾಡಿ. ಪ್ರೀಮಿಯಂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಶೋ ಆಗುತ್ತೆ. ಶೋ ಆದಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪ್ರೀಮಿಯಂ ಅಮೌಂಟ್ ಪೇಯ್ಡ್, ಎಷ್ಟನ್ನು ಅಮೌಂಟನ್ನು ಪೇಯ್ಡ್ ಮಾಡಬೇಕು ಅಂತ ನಮಗಿಲ್ಲಿ ಶೋ ಅಪ್ ಆಗಬೇಕು. ಇಲ್ಲಾಂದರೆ ಈಗ ಬರೋದಿಲ್ಲ. ಇಲ್ಲಿ ಕರೆಕ್ಟಾಗಿ ನೀವು ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಮೇಕ್ ಎ ಪೇಮೆಂಟ್, ಇದನ್ನು ನೀವು ಕ್ಯಾಶ್ ಮೇಲೆ ಟಿಕ್ ಮಾಡಿ. ಅದಾದಮೇಲೆ ಪೇಮೆಂಟ್ ಡೇಟ್, ಯಾವತ್ತು ಪೇಮೆಂಟ್ನ ಮಾಡ್ತೀರಾ ಆ ಡೇಟನ್ನು ಇಲ್ಲಿ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ರೆಫರೆನ್ಸ್ ನಂಬರ್ ಏನಿದೆ ಇದ್ರೆ ಒಂದನ್ನು ಎಂಟರ್ ಮಾಡಿ. ಅದಾದಮೇಲೆ ನೀವು ಸೇವ್ ಫೈನಲ್ ಪ್ರಪೋರ್ಷನಲ್ ಮೇಲೆ ಕ್ಲಿಕ್ ಮಾಡಿ. ಪ್ರಪೋರ್ಷನಲ್ ಕ್ಲಿಕ್ ಮಾಡಿದಾಗ ಇಲ್ಲಿ proportional save successfully, add nominee and then generate acknowledgement ಅಂತ ಇರುತ್ತೆ. ಓಕೆ ಕೊಟ್ಟ ಮೇಲೆ ನೀವು ಆಡ್ ಏನಾದರೂ ನಾಮಿನಿ ಮಾಡಬೇಕು ಅಂದರೆ ಇಲ್ಲಿ ಆಡ್ ಮಾಡಿ ನಾಮಿನಿನ. ಇಲ್ಲಿ ಆಡ್ ನಾಮಿನಿ ಬೇಕು ಅಂದರೆ ನಾವು ಆಡ್ ನಾಮಿನಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅವರ ನಾಮಿನಿ ಆಧಾರಲ್ಲಿರುವಂಥ ಹೆಸರು ಮತ್ತು ಮೊಬೈಲ್ ನಂಬರ್ನ ಎಂಟರ್ ಮಾಡಿ ನೀವು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಸೇಮ್ ಏನು ನಾವು ಪ್ರಪೋರ್ಷನಲ್ನ ಎಂಟ್ರಿ ಮಾಡ್ತೀರೋ ಆ ರೀತಿಯಾಗಿ ಇಲ್ಲಿ ನಾಮಿನಿ ಆ್ಯಡ್ ಮಾಡಬೇಕಾಗುತ್ತೆ. ನಾವಿವಾಗ ಇಲ್ಲಿ ನಾಮಿನಿ ಹೆಸರನ್ನು ಹಾಕೋಣ ಮತ್ತು ಮೊಬೈಲ್ ನಂಬರ್ನ ಹಾಕಿ ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡೋಣ. ಈಗ ನಾನು ನಿಮಗೆ ಆ್ಯಡ್ ನಾಮಿನಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆ ನಾಮಿನಿ ಹೆಸರು ಆಧಾರಲ್ಲಿರೋ ಥರ ಮತ್ತು ಅವರ ಮೊಬೈಲ್ ನಂಬರ್ ಹಾಕಿ ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡೋಣ. ಆಮೇಲೆ ನಮಗೆ ಇಲ್ಲಿ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಮತ್ತೆ ಅವರ ಆಧಾರ್ನಲ್ಲಿರೋ ಹಾಗೆ ಹೆಸರನ್ನು ಹಾಕಿ ಮತ್ತು ಆಧಾರ್ ನಂಬರ್ನ ಹಾಕೋಣ. ನಾನಿವಾಗ ಅವರ ಹೆಸರು ಮತ್ತು ಆಧಾರ್ ನಂಬರ್ ಹಾಕಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಅವರ ಹೆಸರು, ಅವರ ಒಂದು ಅಪ್ಲಿಕೇಶನ್ ನಂಬರ್ ಯಾವುದು, ಅಲ್ಲಿ ಅರ್ಜಿದಾರರದ್ದು, ಮತ್ತು ಅವರು ಈ ಒಂದು ನಾಮಿನಿ ಏನು ಅವ್ರ ಅರ್ಜಿದಾರಿಗೆ ಏನಾಗಬೇಕು ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಅವರ ಮೊಬೈಲ್ ನಂಬರ್ನ ಹಾಕಿ ನಾವು ಆಡ್ ನಾಮಿನಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿನಿ ಇವಾಗ ಅವರ ಮೊಬೈಲ್ ನಂಬರು ಮತ್ತು ಅವರ ಅಡ್ರೆಸ್ನ ಹಾಕಿ ಆಡ್ ನಾಮಿನಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀವಿ. Nominee added is successfully, okay ಕೊಡಿ. ಓಕೆ ಕೊಟ್ಟ ಮೇಲೆ ಈ ರೀತಿಯಾಗಿ ಪ್ರೊಫೆಷನಲ್ ಓಪನ್ ಆಗುತ್ತೆ. ಅವ್ರದ್ದು ಪ್ರೊಫೆಷನಲ್ ಓಪನ್ ಆದಮೇಲೆ ನಾವಿಲ್ಲಿ ಅಪ್ರೂವಲ್ ಪ್ರೊಪೋರ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ರೂವಲ್ ಪ್ರೊಫೆಷನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅವರ ಒಂದು ಪ್ರೊಫೆಷನ್ ನಂಬರ್ ಏನಿರುತ್ತೆ ಅದನ್ನ ಇಲ್ಲಿ ಎಂಟರ್ ಮಾಡಿ ಸರ್ಚ್ ಮಾಡಿ. ಯಾವ ಒಂದಿದೆ ಅದು ಅಲ್ಲೇನಾದರೂ ತೋರಿಸ್ಲಿಲ್ಲ ಅಂದ್ರೆ ಈ ರೀತಿಯಾಗಿ ಸರ್ಚ್ ಮಾಡಿ. ಆದ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಓಪನ್ ಆದಾಗ ನಾವಿಲ್ಲಿ ಎಡಿಟ್, ಇಲ್ಲೊಂದು ಎಡಿಟ್ ಆಪ್ಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವರು ಏನು ಓನರ್ ಇವರೇನಾ, ಬೇರೆ ಬೇರೆ ಆಪ್ಷನ್ ಇರುತ್ತೆ, ಅದು ಯಾವುದಿರುತ್ತೆ ಒಂದು ಅರ್ಜಿದಾರರು ಅದನ್ನು ನೀವು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ಒಂದು ಡಿಕ್ಲರೇಷನ್ನ ಟಿಕ್ ಮಾಡಿ ಇಲ್ಲಿ ಒಂದು ರಿಮಾರ್ಕನ್ನು ಬರೀರಿ. ಇಲ್ಲಿ ಎಲ್ಲ ಹಾಕಿರುವಂಥ ಡೀಟೇಲ್ಸ್ are correct ಅಂತ, ಆಲ್ are correct ಅಂತ ಹಾಕಿ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನಾವಿವಾಗ ಇಲ್ಲಿ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ CSC ವ್ಯಾಲೆಟ್ದಲ್ಲಿ ನಾವು ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ.
ಪಾಸ್ವರ್ಡ್ನ ಎಂಟರ್ ಮಾಡಿದ ಮೇಲೆ ನಾವು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ಸ್ ಇದೆ. ಇವಾಗ ನಾವಿಲ್ಲಿ ನಮ್ಮ CSC ವ್ಯಾಲೆಟಿಂದ ನಾವು ಕಟ್ ಮಾಡೋದ್ರಿಂದ ನಾವೇ ನಮ್ಮ CSC wallet ಪಿನ್ನನ್ನು ನಾವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಾವು ಪೇಮೆಂಟ್ಗೆ ಯಾವ CSC wallet ಪಿನ್ನನ್ನು ನಾವು ಜನ್ರೇಟ್ ಮಾಡಿರ್ತೀವಿ, ಆ ಪಿನ್ನನ್ನು ನಾವಿಲ್ಲಿ ಹಾಕ್ಬಿಟ್ಟು ನಾವು ಪೇ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಕ್ನಾಲಜ್ಮೆಂಟ್ ಜನ್ರೇಟ್ ಆಯ್ತು, ಇಲ್ಲಿ ಸಕ್ಸಸ್ಫುಲಿ ಪೇಮೆಂಟ್ ಆಯಿತು. ಆ ಒಂದು ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ PDF ಒಂದು ಅಕ್ನಾಲಜ್ಮೆಂಟ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಆಗಿದ್ದು ಇದು ನಾವು ಹಾಕಿರೋಂಥ ಎಲ್ಲ ಡೀಟೇಲ್ಸ್ ಮತ್ತು ಅವರ ಒಂದು ಇದು ಬೆಳೆ ವಿಮೆಯ ಒಂದು ಡೀಟೇಲ್ಸ್ ಇಲ್ಲಿ ಒಂದು PDF ಫೈಲಲ್ಲಿ ಅಕ್ನಾಲಜ್ಮೆಂಟ್ ಇರುತ್ತೆ. ಇದನ್ನು ನಾವು ಪ್ರಿಂಟನ್ನು ತೆಗೆದು ಒಂದು ರೈತರಿಗೆ ನಾವು ಕೊಡಬೇಕಾಗುತ್ತೆ. ಈ ವಿಡಿಯೋವನ್ನು ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.